ಹಾಯ್, ಹಲೋ, ನಮಸ್ತೆ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿಕೊಂಡು ಇದೊಂದು ಹೊಸ ವ್ಲಾಗ್ನ ಮಾಡ್ತಿದ್ದೇನೆ. ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್. ಏನಂದರೆ ನಮ್ಮ ಸ್ಕೂಲಲ್ಲಿ ರಜೆ ಇವತ್ತು. ಯಾಕಂದರೆ ನಮ್ಮ ಸ್ಕೂಲಲ್ಲಿ ನವೋದಯ ಎಂಟ್ರೆನ್ಸ್ ಎಕ್ಸಾಮ್ ಆಗ್ತಾ ಉಂಟು, ಹಾಗಾಗಿ ನಮಗೆ ಇವತ್ತು ರಜೆ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿದ್ದ ಟೊಮೆಟೊ ಗಿಡ ಸತೇ ಹೋಯಿತು ನೋಡಿ. ಅದನ್ನೇನೇನೋ ಮಾಡಿ ಇದೊಂದು ಹೊಟ್ಟೆ ಆಗಿದೆ ಇಲ್ಲಿ, ಹುಳ I think. ಮತ್ತು ಇದೊಂದು ಟೊಮೆಟೊ ಸ್ವಲ್ಪ ಹಣ್ಣಾಗಿದೆ. ಅದು ಕೊಯ್ಬೋದಾ ಮೈಕ? ಕೊಳ್ತೋಗಿದೆ.
ಅದು ಬೇಡ.
ಇದು ಕೊಯ್ಯುದಾ? ಕೊಯ್ತೇನೆ ನೋಡಿ ಫ್ರೆಂಡ್ಸ್, ಕೊಯ್ದೆ ನಮ್ಮ ಮನೆಯಲ್ಲಿ ಆದ ಟೊಮೆಟೊ. <clears throat> ನೋಡಿ, ಇಷ್ಟೆಲ್ಲ ಇತ್ತು ಆ ಗಿಡಕ್ಕೆ, ಏನಾಯಿತು ಗೊತ್ತಿಲ್ಲ. ನೋಡಿ, ಈ ಥರ ಆಗಿದೆ, ಬಾಡಿದೆ. ನಮ್ಮ ಊರಲ್ಲಿ ಆಗುದಿಲ್ಲ ಫ್ರೆಂಡ್ಸ್ ಟೊಮೆಟೊ ಎಲ್ಲ. ಅಲ್ಲಿ ಒಂದು ಸ್ವಲ್ಪ ಚಂದ ಉಂಟು, ಇನ್ನು ಕಣ್ಣು ಹುಟ್ಟಿಸ್ಬೇಡಿ ನೀವು ಅಷ್ಟೇ. ಏನಾದರೂ ಹೇಳಲಿಕ್ಕೆ ಉಂಟಾ ಅಮ್ಮ?
ಇಲ್ಲ ಮಗ.
ನಮ್ಮದು ಚಾಯ್ ಆಗಲಿಲ್ಲ, ಹೋಗಿ ಕುಡಿಯುವ ಬಾ.
ತಿಂಡಿ ತಿನ್ನುವ ಬಾ. ಹೂವಿನ ಗಿಡ ನೋಡಿಕೊಂಡು ಹೋಗುವ ನಾವು.
ಇದನ್ನು ಲಾಸ್ಟ್ ವ್ಲಾಗಲ್ಲಿ ನಾನು ತೋರಿಸಿದ್ದೇನೆ ನಿಮಗೆ.
ನಮ್ಮ ಹೂವಿನ ಗಿಡಗಳು ಚಂದ ಉಂಟು ನೋಡು. ಇದು ಅರಳಿಲ್ಲ ಹೂ.
ಇದೆಲ್ಲ ಹುಳ ತಿಂದಿದೆ ಈ ಗಿಡವನ್ನು, ಆಲ್ಮೋಸ್ಟ್ ತಿಂದು ಇವಾಗ ಸ್ವಲ್ಪ ಸರಿ ಆಗ್ತಾ ಬಂದಿದೆ. ಆಮೇಲೆ
ಕಳೆದ ಸಲ ಇದರಲ್ಲಿ ಎಷ್ಟು ಹೂವಿತ್ತು, ಈ ಸಲ ಇಲ್ವೇ ಇಲ್ಲ.
ಹೌದು, ಈ ಸಲ ಸ್ವಲ್ಪ ಚಳಿ ಕಮ್ಮಿ.
ಚಳಿ ಜಾಸ್ತಿ ಉಂಟು ಇವತ್ತು.
ಹೌದಾ? ನನಗೆ ಚಳಿ ಆಗಲಿಲ್ಲ ಅಷ್ಟೊಂದು. ಅಷ್ಟೇ ಫ್ರೆಂಡ್ಸ್, ನಮ್ಮ ಕಾಜ ಏನೋ ತಿಂತಿದ್ದಾನೆ.
ಕಾಲೆಲ್ಲ ಕರಗಿ ಹೋಗಿದೆ.
ಏನಾದರೂ ಮದ್ದು ನಿಮಗೆ ಗೊತ್ತಿದ್ರೆ ಸಜೆಸ್ಟ್ ಮಾಡಿ ಫ್ರೆಂಡ್ಸ್.
ಎಂತ?
ಹಳ್ಳಿ ಮದ್ದು. ನಮ್ಮ ನಾಯಿಗೆ ಕಾಲಲ್ಲೆಲ್ಲ ಕರಡಿ ಹೋಗಿದೆ ಪಾಪ. ರೋಸ್ ಪ್ಲ್ಯಾಂಟ್ಸ್ ಈ ಥರ ಉಂಟು. ಇದು ನರ್ಸರಿದ ಅಂತಲ್ಲ, ನರ್ಸರಿದು.
ಬೇರೆ ಟೈಪ್ ಇದು ಹೂ. ಆಚೆದ್ರಲ್ಲಿ ಆಚೆಗೆಲ್ಲಲ್ಲಿ ಒಂದು ಬೇರೆ ಟೈಪ್, ಈಚೆಗೆಲ್ಲಲ್ಲಿ ಒಂದು ಬೇರೆ ಟೈಪ್.
ಅವ ನನ್ನ ಹೊಟ್ಟೆ ಬಡವಲ್ಲಿ ಗುರುಗುರು ಮಾಡ್ತಾ ಉಂಟು.
ಇದೊಂದು ಸತ್ತೋಯ್ತು ನೋಡು.
ಯಾವುದು ಇದಾ? ನಮ್ಮ ಕಪ್ಪೂರು ಶುಂಠಿ, ಕಪ್ಪೂರು ಶುಂಠಿ ಅಲ್ಲ, ಕುಕ್ಕು ಶುಂಠಿ ಅಲ್ಲ, ಕುಕ್ಕು ಶುಂಠಿ ಇಲ್ಲೇ ಉಂಟು. ಯಾರಿಗಾದ್ರು ಬೇಕಿದ್ರೆ ಕಮೆಂಟ್ ಮಾಡಿ, ನಮ್ಮ ಮನೆಗೆ ಬಂದು ತಗೊಂಡೋಗಿ.
ಪಾರ್ಸೆಲ್ ಅಂತೂ ಕಲಿಸುವುದಿಲ್ಲ.
ಹೌದು, ನಮಗೆ ಅಷ್ಟೊಂದು ಪುರ್ಸೊತ್ತಂತೂ ಇಲ್ಲ.
ಪುಯ್ ಪುಯ್.
ಯಾ, ನೋಡಿ ಫ್ರೆಂಡ್ಸ್, ಇದು ನನ್ನ ಚಿಕ್ಕಪ್ಪ ನೆಟ್ಟ ಎಂಥದ್ದು ನುಗ್ಗೆ ಗಿಡ.
ಏನಾದ್ರು ಹೇಳಿಕುಂಟ? ಇಲ್ಲ ಅಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ನನ್ನ ಚಿಕ್ಕಪ್ಪನದ್ದು ಮೆಹಂದಿ. ಇವತ್ತು ಮೆಹಂದಿ ಮದ್ರಿಂಗಿ ನೈಟ್, ಅದು ಮಾರ್ನಿಂಗ್ ಅಲ್ಲ. ಸೊ ಅಲ್ಲಿಗೆ ಸಹ ಹೋಗ್ಲಿಕ್ಕೆ ಉಂಟು ಅಲ್ಲಮ್ಮ?
ಎಲ್ಲ ಫ್ಯಾಮಿಲಿದು.
ನಮಗೆ ತಿಂಡಿಗೆ ಪಜಮಡಿಕೆ ಮತ್ತು ಸಾರು.
ಹುರುಳಿ.
ಅಂಥದ್ದು ಒಂದು ಸಾರು. ಅದೇನೋ ಅಮ್ಮ ಹೇಳಿದ್ರಲ್ಲ ಹುರುಳಿ ಅಂತ, ಅದೇ.
ಹುರುಳಿ ಸಾರು.
ಹುಡು ಸಾರು. ಸೊ ಫ್ರೆಂಡ್ಸ್, ಮಧ್ಯಾಹ್ನ ನನ್ನ ಮಾಮ ಬಂದಿದ್ದರು. ಸೊ ಆಗ ಈ ಪ್ರಸಾದ ತಂದದ್ದು ಫ್ರೆಂಡ್ಸ್. ಅವರು ತಂದದ್ದು ಎಲ್ಲಿಂದ ಅಂದರೆ ಶಬರಿಮಲೆಗೆ ಹೋಗಿದ್ರು ಅಂತ ನಾನು ಒಮ್ಮೆ ಹೇಳಿದ್ದೆ ಒಂದು ಬ್ಲಾಗಲ್ಲಿ. ಸೊ ಯಾ, ಶಬರಿಮಲೆಯಿಂದ ಇಟ್ಕೊಂಬಂದದ್ದು. ಇದರಲ್ಲಿ ಸ್ವಲ್ಪ ತುಪ್ಪ ಉಂಟು, ಆಮೇಲೆ ಕುಂಕುಮ ಇದೆಲ್ಲ. ನನ್ನ ಅಕ್ಕ ನೋಡಿ, ಇಲ್ಲೇ ತಿನ್ನೋದು, ಇಲ್ಲೇ ಇಡುದು, ಇಲ್ಲೇ ಓದೋದು, ಇಲ್ಲೇ ಕೂತ್ಕೊಳ್ಳೋದು. ಅದಕ್ಕೆ ಹೀಗೆ ಬಿಳಿ ಆದದ್ದು ಫ್ರೆಂಡ್ಸ್. ಎಲ್ಲಾರೆ ನನ್ನಷ್ಟು ಬಿಳಿ ಇರಲಿಲ್ಲ ಅವಳು. ಓದಿ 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 ರೂಮಿನ ಗಾಳಿಗೆ.
ಹಾಗೆಂತ ಅಲ್ಲ ಆಯ್ತಾ?
ಹೌದು.
ಹಾಗೆ.
ಮತ್ತೆ ಎಂತ?
ರೂಮಲ್ಲೇ ಎಷ್ಟೊತ್ತಿಗೆ ಸಹ ಎಂತ ಕೆಲಸ, ಓದುದು ಕೆಲಸ.
ಹೌದು, ಅವಳ ಬಟ್ಟೆ ಕೂಡ ಅವಳು ಒಗಿತಿಲ್ಲ ಈಗ, ತೆಗೆದು ವಾಶ್ ಮಿಷನ್ಗೆ ತಲ್ಲುದು. ಹಾಗೆ ಹೇಳ್ಬೇಡಿ ಫ್ರೆಂಡ್ಸ್, ಈಗ ನಾನೇ ತೊಳಿಲಿಲ್ಲ.
ಹೌದು, ನಾನು ಸಹ 2 ದಿವಸ ಆಯ್ತು ವಾಶ್ ಮಾಡೋದು, ಅಲ್ಲೇ ಬಿತ್ಕೊಂಡು ಒಮ್ಮೆಲೆ ವಾಷಿಂಗ್ ಮಿಷಿನ್ ಹಾಕ್ತಷ್ಟೇ.
ನನ್ನದು ಸಹ ಹಾಗೆ ಉಂಟು, ಬಟ್ ನಾನು ಇವತ್ತು ಈಗ ಹೋಗಿ ವಾಶ್ ಮಾಡಿ ಬರ್ತೇನೆ.
ಎಂತೆಲ್ಲ ಫ್ರೆಂಡ್ಸ್, ನಾನು ತುಂಬ ಬ್ಯುಸಿ ಇದ್ದಾನೆ ಓದುದ್ರಲ್ಲಿ ಈಗ.
ಹೌದು.
ಯಾಕಂದ್ರೆ ಪ್ರಿಪರೇಟರಿ ಎಕ್ಸಾಮ್ಸ್ ಆಗ್ತಾ ಉಂಟು. ವಿಡಿಯೋ ಮಾಡಲಿಕ್ಕೆ ನಂಗಂತೂ ಮುಗಿಸೋದಿಲ್ಲ. ನನ್ನ ತಂಗಿಯವರು ವಿಡಿಯೋ ಮಾಡ್ತಿದ್ದಾರೆ.
ಹೌದು, ಕಂಟೆಂಟ್ ಇಲ್ಲದಿದ್ರೂ ಕೂಡ ವಿಡಿಯೋ ಮಾಡ್ತಾನೆ.
ಇಲ್ಲದಿದ್ದರೆ ಸಹ ನಾನೆಂತ ಮಾಡೋದಿಲ್ಲ, ಅವಳೇ ಮಾಡ್ತಾಳೆ. ಸೊ ಫ್ರೆಂಡ್ಸ್, ನಾವಿವತ್ತು ನಮ್ಮ ಚಿಕ್ಕಪ್ಪನವರ ಮದ್ರಂಗಿಗೆ ಹೋಗ್ತಿದ್ದೇವೆ.
ಯಪ್.
ನಾಳೆ ನನಗೆ, ನಾಡಿದ್ದು ನನಗೆ ಎಕ್ಸಾಮ್ ಇದೆ.
ನೀನು ಕಾಣ್ತಾನೆ ಇರ್ಲಿಕ್ಕಿಲ್ಲ ಕ್ಯಾಮರಾದಲ್ಲಿ.
ನಾಡಿದ್ದು ನನಗೆ ಎಕ್ಸಾಮ್ ಇದೆ, ಆದ್ರೂ ಕೂಡ ನಾನು ಹೋಗ್ತಿದ್ದೀನಿ.
ಹೌದು.
ಅಷ್ಟೇ ಫ್ರೆಂಡ್ಸ್, ಬಾಯ್ ಬಾಯ್.
ಬಾಯ್ ಬಾಯ್. ಅವಳು ತಲೆ ಕಟ್ಕೊತಾಳೆ, ನಾನು ಸಹ ಅದಕ್ಕೆ ಹೋಗ್ಬೇಕು. ಅದು ನಿಮಗೆ ಹೇಳುವ ಅಂತೇಳಿ ಬಂದ, ನಾನು ವೀಡಿಯೋನೇ ತೆಗಿತಿಲ್ಲ ಇವಾಗ. ಇವಾಗ ನನಗೆ ಪುರ್ಸೊತೇ ಸಿಗ್ತಿಲ್ಲ. ನನಗೂ ಬರಲಿಕ್ಕೆ ಗಾಡಿ ಉಂಟು. 4 ಲೆಸನ್ ಬರೀಲಿಕ್ಕೆ ಕೊಟ್ಟಿದ್ದಾರೆ ಮೇಡಮ್. 2 ಲೆಸನ್ ಕಂಪ್ಲೀಟ್ ಆಯ್ತು, ಇನ್ನು 2 ಲೆಸನ್ ನಾಳೆ ಬರಿಬೇಕು. ಅದರಲ್ಲಿ ನಾಳೆದು ಬೇರೆ ಉಂಟು. ಮದುವೆ ಕೂಡ ಉಂಟು ನಾಳೆ ಹೋಗ್ಲಿಕ್ಕೆ. ನೋಡಿ, ನನ್ನಪ್ಪ ಶಂಕ ಓದಿ ಆದ್ಮೇಲೆ ನನ್ನ ನಾಯಿ ಕಾಚು. ನಮ್ಮ ನಾಯಿ ಹಾಗೆ ಫ್ರೆಂಡ್ಸ್, ಅದಕ್ಕೆ ಬುದ್ಧಿ ಎಲ್ಲ ಸ್ವಲ್ಪ ಕಮ್ಮಿ, ಇಂಥ ಬುದ್ಧಿಗಳೆಲ್ಲ ಜಾಸ್ತಿ. ಸೊ ಫ್ರೆಂಡ್ಸ್, ಈಗ ನಾವು ಹೋಗ್ತಿದ್ದೇವೆ ಅಷ್ಟೇ. ನನ್ನ ಮೊಬೈಲ್ ಬಲಕ್ಕ ಯಾರು ನೋಡಿ ಇದೇ ಮಾಡ್ದೋಳು ಹೊರಟ ತಕ್ಷಣ. ಮತ್ತೆ ಹಿಂಗೆ ಫಸ್ಟಿಗೆ ಇಲ್ಲಿ ತರವಾಡ್ ಮನೇಲಿ ಆಗ್ಬೇಕಷ್ಟೇ, ಸರಿ ಆಗ್ತುಂಟು. ಲೈಟು. ತೋಯ್ಪೆ ಮಾರೆ.
ನಕ್ಕ ಈ ಡಬಲ್ ಅದ ಡಬಲ್.
ಅವಲ ಅಡ್ಡ ಜುನದ.
ಓಕೆ.
ನಮ್ಮ ಅಣ್ಣನ ಹೆಂಡತಿ.
ಅತ್ತಿಗೆ.
ನಮ್ಮ ಅತ್ತಿಗೆ. ಅಮ್ಮ, ಅಮ್ಮ. ಅವರು ನಮ್ಮ ಮಾಮ, ಫೋಟೋ ತೆಗಿತಿದ್ದಾರೆ. ಹೌದು. ಏನು?
ಲೈಟ್.